ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ನೋಡಿ, ಇಲ್ಲಿ ಬಹಳ ಮುಖ್ಯವಾದ ವಿಚಾರನ ಇದ್ದೀನಿ.
ಎಲ್ಲ ಸೈಡ್ಗೆ.
ಬೆಂಗಳೂರು ಮೈಸೂರು ಹೇಗೆ ಅಪಘಾತ ನಡೀತಿದೆ ಅಂದರೆ, ಏಕೆ ಈ ಸಾಟಿ ಇಲ್ಲ ನನಗೆ ಈಗ ಬೆಳ್ತಂಗಡಿ ಶಿರಾಡಿ ಘಾಟ್ನಲ್ಲಿ ಅಪಘಾತ ಆಗಿದೆ. ಇದು ಹೇಗೆ ಅಂದರೆ, ಟೆಂಪೋ ಒಂದು ಬಸ್ಸನ್ನು ಓವರ್ಟೇಕ್ ಮಾಡೋಕ್ಕೆ ಹೋಗಿ ಹಳ್ಳಕ್ಕೆ ದಬ್ಬಾಕೊಂಡು ಅದರ ಹಿಂದೆ ಬರ್ತಿದ್ದಂಥ ರಾಜಹಂಸ ಓಲ್ವಾಗೆ ಹೊಡೆದು ಕಂಟ್ರೋಲ್ ತಪ್ಪಿ ಆಕ್ಸಿಡೆಂಟ್ ಆಗಿದೆ ಕಣ್ರಿ. ನೋಡಿ, ಯಾರೋ ಮಾಡೋ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸೋ ಪರಿಸ್ಥಿತಿ ಬಂದಿದೆ. ಟೆಂಪೋದವರು ಹೇಗೆ ಬೇಕೋ ಹಾಗೆ ವಾಹನ ಚಲಾವಣೆ ಮಾಡ್ಕೊಂಡು ಕೊನೆಗೆ ಕಂಟ್ರೋಲ್ ಸಿಗದೆ ಹಳ್ಳಕ್ಕೆ ಹೋಗಿ ದಬ್ಬಾಕೊಂಡಿದ್ದಾನೆ. ಬಸ್ ಹೊಡೆದಿದ್ದಾನೆ, ಹೊಡೆದು ಹೋಗಿ ಹಳ್ಳಕ್ಕೆ ದಬ್ಬಾಕೊಂಡಿದ್ದಾನೆ. ಇದರಿಂದ ಬಂದಂಥ ರಾಜಹಂಸ ಹೊಡೆದು ಈಗ ಓಲ್ವೋ ಚಾಲಕನ ಎಷ್ಟು ಚಿಂತಾಜನಕ ಆಗಿದೆ ಅಂದರೆ ಹೇಳೋಕ್ಕಾಗಲ್ಲ ಕಣ್ರಿ. ಇದರಿಂದ ಎಷ್ಟು ಕಷ್ಟ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಎಷ್ಟು ಜನಗಳಿಗೆ ತೊಂದರೆ ಆಗ್ತಿದೆ. ಆದರೆ ಇದನ್ನು ಯಾಕೆ ಚಾಲಕರು ಅರ್ಥ ಮಾಡ್ಕೊತಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗಿದೆ. ಈ ಲಾರಿ ಮತ್ತು ಟೆಂಪೋ ಚಾಲಕರು ಯಾಕೆ ಹೀಗೆ ಮಾಡ್ತಾರೆ ಅಂತೇಳಿ ಗೊತ್ತಿಲ್ಲ. ಇವರು ಮಾಡೋ ತಪ್ಪಿಗೆ ಎಲ್ಲ ಅನುಭವಿಸುವಂಥ ಪರಿಸ್ಥಿತಿ ಬಂದಿದೆ ಕಣ್ರಿ. ನೋಡಿ, ಇಲ್ಲಿ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೆ. ಒಂದು ಕ್ಷಣದಲ್ಲಿ ಯಾವ ಮಾರೋದು, ಇದರಿಂದ ಎಷ್ಟು ತೊಂದರೆ ಆಗ್ತಿದೆ ಅಂತ ಯೋಚನೆ ಮಾಡಬೇಕು. ಚಾಲಕರು ಲಾರಿ ಆಗಿರಲಿ, ಟೆಂಪೋ ಆಗಿರಲಿ, ಬಸ್ ಆಗಿರಲಿ, ಇದರಿಂದ ಒಂದು ಕ್ಷಣ ಯಾವ ಮಾರಿದರೆ ಎಷ್ಟು ತೊಂದರೆ ಆಗ್ತದೆ ಅಂತೇಳಿ ಯೋಚನೆ ಮಾಡಬೇಕಾಗಿದೆ. ನೋಡಿ, ಇದರಿಂದ ಎಷ್ಟು ತೊಂದರೆ. ಈಗ ವೋಲ್ವೋ ಚಾಲಕನ ಕಾಲು ಮುರಿದಿದೆ ಅಂತೇಳಿ ಹೇಳ್ತಿದ್ದಾರೆ ಕಣ್ರಿ. ಆದರೆ ಇನ್ನೂ ಎಷ್ಟು ಅಪಘಾತ ಆಗಿದೆ ಅನ್ನೋದು ಮಾಹಿತಿ ಬರಬೇಕಾಗಿದೆ. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ, ಏನೇ ಆದರೂ ನಿಧಾನ ಇರಲಿ, ಕಂಟ್ರೋಲ್ ಇರಲಿ. ಯಾಕೆಂದರೆ ಇತ್ತೀಚಿನ ಗಾಡಿಗಳಲ್ಲಿ ಭಾಳ ಹಳೆ ಗಾಡಿಗಳಾಗಿದ್ದಾವೆ, ಕಿಲೋಮೀಟ್ರ್ ಮುಗ್ದಿದ್ದಾವೆ, ಯಾವ ಹೊಸ ಗಾಡಿಗಳಿಲ್ಲ. ಅಂಥದ್ರಲ್ಲಿ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿದೆ.